Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲವರ್ಸ್ ಭಾಗ 4. ಇಲ್ಲಿ ತನಕ ಅಪ್ಪ, ಅಮ್ಮ, ಅತ್ತೆ, ಮಾವ, ಗೊಂಬೆ ಜೊತೆ ಖುಷಿ ಖುಷಿಯಾಗಿ ಇದ್ದ ನಮ್ಮ ಕಾರ್ತಿ ಇಂದು ಎಲ್ಲರನ್ನೂ ಕಳೆದುಕೊಂಡು ಅನಾಥನಾಗಿ ನಿಂತಿದ್ದ. ಅವನ ಎದೆಗೆ ಚಾಕು ಚುಚ್ಚಿ ರಕ್ತ ಬರುತ್ತಿದ್ದರೂ ರಘು ಅವರು ಒದ್ದಾಗ ನೆಲಕ್ಕೆ ಉರುಳಿದಾಗ ಮಣ್ಣು ಆ ಗಾಯಕ್ಕೆ ಮೆತ್ತಿಕೊಂಡಿದ್ದರಿಂದ ಅದನ್ನು ಯಾರೂ ಕೂಡ ಗಮನಿಸಲಿಲ್ಲ. ಕಾರ್ತಿಗೆ ಮುಂದೆ ಏನ್ ಮಾಡಬೇಕು ಅಂತಾನೆ ತಿಳಿಯಲಿಲ್ಲ. ಹಾಗೆ ಬೀಚ್ ಕಡೆ ಹೋದ. ಕುಡಿತದ ಅಮಲು ಮತ್ತು ಅವರ ಜೊತೆ ಹೊಡೆದಾಡಿ ಸುಸ್ತಾಗೋ ಗೊತ್ತಿಲ್ಲ, ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದ. ಬೆಳಗ್ಗೆ ಕಾರ್ತಿ ನಿಧಾನವಾಗಿ ಕಣ್ಣು ಬಿಟ್ಟ. ಸುತ್ತ ಯಾರೂ ಇಲ್ಲ. ನಿನ್ನೆ ರಾತ್ರಿ ನಡೆದ ಘಟನೆ ನೆನಪಿಗೆ ಬಂದು ಸಡನ್ನಾಗಿ ಎದ್ದ. ಅವನು ಬೀಚ್ ಪಕ್ಕ ನೆಲಕ್ಕೆ ಬಿದ್ದಿದ್ದು, ಆದರೆ ಈಗ ಯಾವುದೋ ಗುಡಿಸಲಲ್ಲಿ ಇದ್ದೀನಿ ಎಂಬುವುದು ಅರಿವಿಗೆ ಬಂತು. ಅವನ ಎದೆ ಭಾಗಕ್ಕೆ ಏನೋ ಹಚ್ಚಿದಂತೆ ಇತ್ತು. ಅದನ್ನ ಮುಟ್ಟಿ ನೋಡಿಕೊಳ್ಳುವಾಗ ಅಲ್ಲಿಗೆ ಒಬ್ಬ ವಯಸ್ಸಾದ ವ್ಯಕ್ತಿ, ಸುಮಾರು 60 ವರ್ಷ ಆಗಿರಬಹುದು. ಮಾಸಿದ ಬಟ್ಟೆ, ಬಿಳಿ ಗಡ್ಡ, ಹೊರಟು ಕೈಗಳು, ಚಡ್ಡಿ ಬನಿಯನ್ ಹಾಕಿದ್ದ. ಅವರನ್ನ ನೋಡಿ ಕಾರ್ತಿ, ತಾತ ನೀವು, ನಾನಿಲ್ಲಿಗೆ ಅನ್ನುವಾಗ ಅವನ ಮಾತನ್ನು ತಡೆದು ಆ ವಯಸ್ಸಾದ ವ್ಯಕ್ತಿ, ನನ್ನ ಹೆಸರು ರಾಮಪ್ಪ, ಮೀನು ಹಿಡಿದು ಅದನ್ನ ಮಾರುವುದು ನನ್ನ ಕೆಲಸ. ನಿನ್ನೆ ರಾತ್ರಿ ನಾನು ಹಿಡಿದ ಮೀನನ್ನು ಮಾರಿ ಬರಬೇಕಾದ್ರೆ ನೀನು ಬೀಚ್ ಪಕ್ಕ ಬಿದ್ದಿದ್ದೆ. ನಿನ್ನ ಉರುಳಿಸಿ ನೋಡಿದಾಗ ಎದೆ ಹತ್ತಿರ ರಕ್ತ ಬರುತ್ತಿತ್ತು. ಅದಕ್ಕೆ ನಿನ್ನ ಇಲ್ಲಿಗೆ ಕರೆದುಕೊಂಡು ಬಂದು ಆ ಗಾಯಕ್ಕೆ ಔಷಧಿ ಹಚ್ಚಿ ಮಲಗಿಸಿದೆ. ಇನ್ನು ನಿನಗೆ ಏನಾಯ್ತು, ಇಲ್ಲಿಗೆ ಯಾಕೆ ಬಂದಿದ್ದೆ, ನೀನ್ಯಾರು ಅಂತ ಈಗ ನೀನೇ ಹೇಳಬೇಕು. ಕಾರ್ತಿಗೆ ನಡೆದ ಘಟನೆ ನೆನೆದು ಕಣ್ಣು ತುಂಬಿ ಬಂತು. ಯಾಕಪ್ಪ ಕಣ್ಣಲ್ಲಿ ನೀರು? ನಾನು ಯಾರು ಅಂದ್ರೆ ಏನು ಅಂತ ಹೇಳಿ. ನಿನ್ನೆ ತನಕ ನನಗೆ ಅಂತ ಒಂದು ಕುಟುಂಬ ಇತ್ತು. ಆದರೆ ಈಗ ಇಷ್ಟು ದಿನ ಮಾಡಿದ್ದು ತಪ್ಪಿಗೆ ಒಂದು ಶಿಕ್ಷೆ ಅನುಭವಿಸಿರಲಿಲ್ಲ. ಕಣ್ಣೀರು ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ. ಆದರೆ ರಾತ್ರಿ ಕಳೆದು ಬೆಳಗ್ಗೆ ಆಗುವಷ್ಟರಲ್ಲಿ ಅನ್ನುವಾಗ ಅವನ ಧ್ವನಿ ನಿಧಾನವಾಯಿತು. ಕಣ್ಣೀರು ಜಾರಿ ಕೆನ್ನೆ ಮೇಲೆ ಹರಿಯುತ್ತಿತ್ತು. ಆಗ ತಾತ, ನೋಡಪ್ಪ, ನಿನಗೆ ಇನ್ನೂ ಅನುಭವ ಕಡಿಮೆ. ನಿನ್ನ ಜೀವನದಲ್ಲಿ ಏನ್ ನಡೆದಿದೆ ಅಂತ ನಾನು ಕೇಳಲ್ಲ. ಆದರೆ ಒಂದಂತೂ ಗೊತ್ತು, ನೀನೀಗ ತುಂಬಾ ನೋವಿನಲ್ಲಿ ಇದ್ದೀಯಾ ಅನ್ಸುತ್ತೆ. ನೀನಿಲ್ಲಿ ಎಷ್ಟು ದಿನ ಬೇಕಾದರೂ ಇರಬಹುದು ಅಂದಾಗ ಕಾರ್ತಿ, ಇಲ್ಲ ತಾತ, ನನಗೆ ಬೇಜಾನ್ ಕೆಲಸ ಇದೆ. ನಾನು ಇಲ್ಲೇ ಇದ್ರೆ ನಾನು ಮಾಡದೇ ಇರೋ ತಪ್ಪು ನಾನೇ ಮಾಡಿದ್ದೀನಿ ಅಂತಾಗುತ್ತೆ.
ಅದು ಆಗ್ಬಾರ್ದು, ನಾನು ಈಗಲೇ ಹೋಗಲೇಬೇಕು ಅಂತ ಹೇಳಿ ರಾಮಪ್ಪ ಅವರ ಮಾಡಿದ ಸಹಾಯಕ್ಕೆ ಕೃತಜ್ಞತೆಗಳು ಹೇಳಿ ಅಲ್ಲಿಂದ ಹೊರಟ. ಆಗ ರಾಮಪ್ಪ ಅವರು ತಡೆದು, ಬರೀ ಮೈಯಲ್ಲಿ ಇದೆಯಾ, ಹೀಗೆ ಹೋಗ್ತೀಯಾ, ತಗೋ ಅಂತ ಜರ್ಕಿನ್ ಕೊಟ್ಟರು. ತಾತ ಇದು ಅಂದಾಗ ರಾಮಪ್ಪ ಅವರು, ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ ಹೋಗ್ತಾರೆ, ಯಾರೋ ಹೀಗೆ ಬಂದು ಹೋಗುವಾಗ ಬಿಟ್ಟು ಹೋಗಿದ್ದರು, ಇರ್ಲಿ ಅಂತ ತಗೊಂಡು ಬಂದಿದ್ದೆ, ಈಗ ನಿನಗೆ ಉಪಯೋಗಕ್ಕೆ ಬರುತ್ತೆ ತಗೋ ಅಂತ ಹೇಳಿ ಕಾರ್ತಿಗೆ ಕೊಟ್ಟರು. ಕಾರ್ತಿ ಅದನ್ನ ಹಾಕಿಕೊಂಡು ಹೊರಟ. ಬರುವಾಗ ಹಿಂದಿರುಗಿ, ತಾತ ಇಲ್ಲಿ ಹತ್ತಿರದಲ್ಲಿ ಯಾವುದಾದ್ರೂ ಹಾಸ್ಪಿಟಲ್ ಐತಾ ಅಂದಾಗ, ತಾತ ಇಲ್ಲಿ ಒಂದೇ ಆಸ್ಪತ್ರೆ ಇರೋದು, ಅದನ್ನ ಬಿಟ್ರೆ ಸುತ್ತಮುತ್ತ ಯಾವುದೂ ಇಲ್ಲ ಅಂದರು. ಎಲ್ಲಿದೆ ತಾತ ಅಂದಾಗ ರಾಮಪ್ಪ ಅವರು ಹಾಸ್ಪಿಟಲ್ಗೆ ಹೇಗೆ ಹೋಗ್ಬೇಕು, ಯಾವ ಕಡೆ ಹೋಗ್ಬೇಕು ಅಂತ ತಿಳಿಸಿದರು. ಕಾರ್ತಿ ಹಾಸ್ಪಿಟಲ್ ಕಡೆ ನಡೆದ. ಮನಸ್ಸಲ್ಲಿ ಇಷ್ಟೊತ್ತಿಗೆ ಶುಕ್ಲಾಗೆ ಪಕ್ಕಾ ಜ್ಞಾನ ಬಂದಿರುತ್ತೆ, ಅವಳು ನನ್ನ ಬಗ್ಗೆ ಎಲ್ಲ ಹೇಳಿರುತ್ತಾಳೆ, ನಂದೇನೂ ತಪ್ಪಿಲ್ಲ ಅಂತ ಎಲ್ಲರಿಗೂ ಗೊತ್ತಾಗಿರುತ್ತೆ. ಅವರ ಅಮ್ಮ ನನ್ನ ಗೊಂಬೆ ಕೂಡ ನಾನು ಬರೋ ದಾರಿ ಕಾಯುತ್ತಿರುತ್ತಾಳೆ, ನಾನು ಬೇಗ ಹೋಗ್ಬೇಕು ಅಂತ ಅಂದುಕೊಂಡು ಬೇಗನೆ ಹಾಸ್ಪಿಟಲ್ಗೆ ಬಂದ. ಆಚೆ ರಘು ಮತ್ತು ರಾಜೇಶ್ ಅವರ ಕಾರುಗಳು ನೋಡಿ ಅವರೆಲ್ಲ ಇದೇ ಹಾಸ್ಪಿಟಲಲ್ಲಿ ಇದ್ದಾರೆ ಅಂದುಕೊಂಡು ಒಳ ನಡೆದ. ನವ್ಯ ಅವರು ಜೋರಾಗಿ ಅಳುತ್ತಾ ಇದ್ದರು. ಕಿರಣ್ ಆಕಾಶವೇ ಕಳಚಿ ಬಿದ್ದಂತೆ ಕಣ್ಣು ಮುಚ್ಚಿ ಕುಳಿತಿದ್ದ. ರಘು ಅವರು ಗೋಡೆಗೆ ಹೊರಗೆ ನಿಂತಿದ್ದರು. ರಾಜೇಶ್, ಸೂರ್ಯ, ಗೊಂಬೆ, ಅನುಪಮ, ಶಾಂತ ಅವರು ಅವರಿಂದ ಸ್ವಲ್ಪ ದೂರದಲ್ಲಿ ಕುಳಿತಿದ್ದರು. ಆಗ ಅಲ್ಲಿಗೆ ಕಾರ್ತಿ ಬಂದಿದ್ದನು. ಮೊದಲು ನೋಡಿದ್ದು ಕಿರಣ್. ಅವರನ್ನ ನೋಡುತ್ತಿದ್ದಂತೆ ಕೋಪ ಹೆಚ್ಚಾಗಿ, ಯಾಕೋ ಇಲ್ಲಿಗೆ ಬಂದೆ ಅಂತ ಜೋರಾಗಿ ದಬಾಯಿಸುತ್ತಾ ಕುಳಿತ ಸ್ಥಳದಿಂದ ಎದ್ದ. ಆಗ ಎಲ್ಲರೂ ಕಾರ್ತಿ ಕಡೆ ತಿರುಗಿದ್ದರು. ಕಾರ್ತಿ ತಾಳ್ಮೆಯಿಂದ, ಲೋ ಮಗ, ಏನು ನೀನು ನನ್ ಮೇಲೆ ನಂಬಿಕೆ ಇಲ್ವಾ? ನಮ್ಮ ಚಿನ್ನೂನ ನಾನು ಸಾಕ್ ನಿಲ್ಸು ನಿನ್ ನಾಟಕನ. ನೀನ್ ಏನ್ ಮಾಡುತ್ತಿದ್ದೆ ಅಂತ ನೋಡಿದ್ಮೇಲೂ ನಿನ್ ಮಾತ್ ಮೇಲೆ ನಮ್ಗೆ ನಂಬಿಕೆ ಬರುತ್ತೆ ಅಂದ್ಕೊಂಡ. ನಿನ್ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಅನ್ಸುತ್ತೆ. ಕಿರಣ್ ಪ್ಲೀಸ್, ನನ್ ಮಾತೊಂದ್ಸರಿ ಕೇಳು ಅಲ್ಲಿ ಅನ್ನುವಾಗ ಕಾರ್ತಿ ಕೆನ್ನೆಗೆ ಜೋರಾಗಿ ಅಪ್ಪಳಿಸಿತು ನವ್ಯ ಅವರ ಕೈ. ಕಾರ್ತಿಗೆ ಮುಂದೆ ಮಾತುಗಳೇ ಬರಲಿಲ್ಲ. ನವ್ಯ ಅವರು, ಏನೋ ಹೇಳ್ತೀಯಾ, ಏನೋ ಹೇಳ್ತೀಯಾ ಅಂತ ಮತ್ತೊಂದು ಸಲ ಕಾರ್ತಿಕ್ ಕೆನ್ನೆಗೆ ಬಾರಿಸಿದ್ದರು. ನಿನಗನ್ನೋದಲ್ಲ, ನಿನ್ನ ಹೆತ್ತ ತಂದೆ ತಾಯಿಗೆ ಉಗಿಬೇಕು ಅಂದಾಗ ಅನುಪಮ ಮತ್ತು ರಾಜೇಶ್ ಅವರಿಗೆ ನವ್ಯ ಅವರ ಮಾತುಗಳು ಚಪ್ಪಲಿಯಲ್ಲಿ ಹೊಡೆದಂತೆ ಆಯಿತು. ರಾಜೇಶ್ ಅವರು ನವ್ಯ ಅವರ ಮಾತು ಕೇಳಿ ಒಂದು ಕ್ಷಣ ಕಣ್ಣು ಮುಚ್ಚಿ ಕೈ ಮುಷ್ಟಿ ಬಿಗಿ ಹಿಡಿದು ನೋವು ತಿಂದರು ಅನ್ನಬಹುದು. ಅವರ ಮಾತು ಕೇಳಿ ಕಾರ್ತಿಗೆ ಕೋಪ ನೆತ್ತಿಗೇರಿತು. ಆಂಟಿ ಅಂತ ಜೋರಾಗಿ ಕೂಗಿದ. ನನಗೇನ್ ಬೇಕಾದ್ರೂ ಹೇಳಿ ಅನ್ನಿ, ಅನ್ಸ್ಕೊಳ್ತೀನಿ, ಅದನ್ನ ಬಿಟ್ಟು ನಮ್ಮ ಅಪ್ಪ ಅಮ್ಮಂಗೆ ಒಂದ್ ಮಾತಂದ್ರೂ ಸರಿ ಇರಲ್ಲ ಅಂತ ತೋರು ಬೆರಳು ತೋರಿಸಿ ಹೇಳಿದ.
ಆಗ ಕಿರಣ್, ಏನ್ ಮಾಡ್ತೀಯಾ ಅಂತ ಕಾರ್ತಿನ ಹಿಂದಕ್ಕೆ ತಳ್ಳಿದ. ಕಾರ್ತಿಗೆ ಇವರ ಮಾತುಗಳು ಕೇಳಿ ಮೊದಲೇ ಕೋಪ ಬಂದು ಕೈ ಮುಷ್ಟಿ ಬಿಗಿಯಾಯಿತು. ಇನ್ನು ಕಿರಣ್ ಅವನನ್ನ ಹಿಂದಕ್ಕೆ ತಳ್ಳಿದಾಗ ಕೋಪ ಮಿತಿ ಮೀರಿ ಕಾರ್ತಿ ರಭಸವಾಗಿ ಕಿರಣ್ ಕಪಾಳಕ್ಕೆ ಚಡ್ ಅಂತ ಹೊಡೆದ. ಆ ಹೊಡೆತಕ್ಕೆ ಕಿರಣ್ ನೆಲಕ್ಕೆ ಬಿದ್ದ. ರಘು ಅವರು, ನನ್ನ ಮಗಳನ್ನ ಕೋಮಕ್ಕೆ ಕಳಿಸಿ ಅವಳನ್ನ ಜೀವಂತ ಹೆಣ ಮಾಡಿದ್ದೀಯಾ, ಈಗ ನನ್ನ ಮುಂದೇನೆ ನನ್ನ ಮಗನ್ ಮೇಲೆ ಕೈ ಮಾಡ್ತೀಯಾ, ನೀನ್ ಸುಮ್ಮನೆ ಬಿಡಲ್ಲ ಅಂತ ಅವನಿಗೆ ಹೊಡೆಯಲು ಕೈ ಬೀಸಿದರು. ಆಗ ಅವರ ಕೈಯನ್ನು ಮಧ್ಯದಲ್ಲಿ ತಡೆದ ಕಾರ್ತಿ, ಏನು ಶುಕ್ಲ ಕೋಮಾದಲ್ಲಿ ಅವಳ, ನೋ ಅಂತ ಅವನಿಗೆ ಅವನೇ ಹೇಳಿಕೊಂಡ. ಬೆಟ್ಟದಷ್ಟು ಆಸೆ ಇಟ್ಟುಕೊಂಡು ನನ್ನವರೆಲ್ಲ ನನಗೆ ಮತ್ತೆ ಸಿಗುತ್ತಾರೆ ಅಂದುಕೊಂಡು ಬಂದಿದ್ದ. ಆದರೆ ಈಗ ಶುಕ್ಲ ತಲೆಗೆ ಬಲವಾದ ಏಟು ಬಿದ್ದಿದ್ದರಿಂದ ಅವಳು ಕೋಮಾದಲ್ಲಿ ಅವಳೆ ಅನ್ನೋ ಸತ್ಯ ತಿಳಿದು ಕಾರ್ತಿಗೆ ಮುಂದಿನ ದಾರಿಯೇ ಇಲ್ಲದಂತೆ ಆಯಿತು. ಕಾರ್ತಿ ಇನ್ನೂ ವಾಸ್ತವಕ್ಕೆ ಬಂದಿರಲಿಲ್ಲ. ಆಗ ರಾಜೇಶ್ ಅವರು ಬಂದು ಕಾರ್ತಿ ಕೆನ್ನೆಗೆ ಬಾರಿಸಿದ್ದರು. ಆಗ್ಲೇ ಕಾರ್ತಿ ವಾಸ್ತವಕ್ಕೆ ಬಂದಿದ್ದು. ಅಪ್ಪ, ನೀವು ಕೂಡ ನನ್ನ ಸಾಕು ಸಾಕು, ನಿನ್ ಮಾತು ಕೇಳೋಕೆ ಇಲ್ಲಿ ಯಾರಿಗೂ ಇಷ್ಟ ಇಲ್ಲ, ಪ್ಲೀಸ್ ಅಂತ ಎರಡು ಕೈ ಜೋಡಿಸಿ ದೊಡ್ಡದಾಗಿ ಕೈ ಎತ್ತಿ ಮುಗಿದರು. ಇಲ್ಲಿಂದ ಹೋಗೋ ಹೋಗು, ಇನ್ಯಾವತ್ತೂ ಈ ದರಿದ್ರ ಮುಖ ನಮಗೆ ತೋರಿಸ್ಬೇಡ ಅಂತ ಹೇಳಿ ರಘು ಅವರ ಹೆಗಲ ಮೇಲೆ ಕೈ ಹಾಕಿ, ಇಂಥ ಮಗನಿಗೆ ಜನ್ಮ ಕೊಟ್ಟು ನಾನು ತಪ್ಪು ಮಾಡಿಬಿಟ್ಟೆ ಕಣೋ, ನನ್ನ ಕ್ಷಮಿಸು ಅಂದಾಗ ರಘು ಅವರು ಅವರ ಕೈಯನ್ನು ಇವರ ಹೆಗಲ ಮೇಲೆ ಇಂದ ಕಿತ್ತು ಎಸೆದು, ಅವನು ಮಾತ್ರ ಅಲ್ಲ, ನೀವು ಯಾರು ಕೂಡ ಇಲ್ಲಿರೋ ಅವಶ್ಯಕತೆ ಇಲ್ಲ, ಇಲ್ಲಿಗೆ ನಮ್ಮ ನಿಮ್ಮ ಸ್ನೇಹ ಮುಗೀತು, ನೀವು ಮಾಡಿರೋ ಉಪಕಾರನೇ ಸಾಕು, ನನ್ನ ಮಗಳನ್ನ ಹೇಗೆ ಕಾಪಾಡಿಕೊಳ್ಳಬೇಕು ಅಂತ ನನಗೆ ಗೊತ್ತು, ನೀವು ದಯಮಾಡಿ ಇಲ್ಲಿಂದ ತೊಲಗಿ ಅಂದಾಗ ರಾಜೇಶ್ ಅವರ ಕಣ್ಣುಗಳು ತುಂಬಿ ಬಂದವು. 45 ವರ್ಷದ ಸ್ನೇಹ ಇಲ್ಲಿಗೆ ಮುಗೀತು ಅನ್ನೋ ಮಾತು ಕೇಳಿ ಬೇರೆ ಏನೂ ಮಾತಾಡದೆ ರಾಜೇಶ್ ಅವರು ಹಾಸ್ಪಿಟಲ್ನಿಂದ ಆಚೆ ನಡೆದರು. ಅವರ ಜೊತೆ ಸೂರ್ಯ, ಗೊಂಬೆ, ಶಾಂತ, ಅನುಪಮ ಅವರು ಅವರನ್ನ ಹಿಂಬಾಲಿಸಿದರು. ಕಾರ್ತಿ ಅಮ್ಮ ಅಂತ ಅನುಪಮ ಅವರ ಹತ್ತಿರ ಬಂದು, ಅಮ್ಮ ನಾನಮ್ಮ ನಿನ್ ಮಗ, ನಾನಿಂಥ ತಪ್ಪು ಮಾಡ್ತೀನಾ ಅಂತ ಅವರ ಬಳಿ ಗೋಗರಿಯುತ್ತಿದ್ದರು. ಗರ ಪಡೆದವಳಂತೆ ಕಾರು ಹತ್ತಿ ಕೂತರು. ಒಂದು ಮಾತಿರಲಿ, ಕಣ್ಣೆತ್ತಿ ಕೂಡ ಕಾರ್ತಿನ ನೋಡಲಿಲ್ಲ. ರಾಜೇಶ್ ಅವರು ಮುಂದಿನ ಸೀಟಲ್ಲಿ, ಸೂರ್ಯ ಡ್ರೈವಿಂಗ್ ಸೀಟಲ್ಲಿ ಕುಳಿತರು. ಅನುಪಮ ಅವರ ಹತ್ತಿರ ಶಾಂತ ಕುಳಿತರು. ಅವರ ಹಿಂದೆ ಗೊಂಬೆ ಇನ್ನೂ ನಡೆದುಕೊಂಡು ಬರುತ್ತಿದ್ದಳು.
ಅವಳ ಕಣ್ಣುಗಳು ಆಗಲೇ ಅತ್ತು ಅತ್ತು ಕಣ್ಣು ಕೆಂಪಾಗಿತ್ತು. ಅವಳ ಹತ್ತಿರಕ್ಕೆ ಓಡಿದ ಕಾರ್ತಿ, ಲೇ ಗೊಂಬೆ, ನೀನಾದ್ರೂ ಪ್ಲೀಸ್ ಕಣೆ, ಒಂದೇ ಒಂದ್ಸಲ ಮನಸ್ಸಿನಿಂದ ಯೋಚನೆ ಮಾಡೆ, ನಿನ್ ರಾಜ್ ಇಂಥ ತಪ್ಪು ಮಾಡ್ತಾನ ಅಂತ. ಆಗ ನಿನ್ನ ಮನಸ್ಸೇ ನಿನಗೆ ಉತ್ತರ ಕೊಡುತ್ತೆ ಅಂತ ಹೇಳುತ್ತಿದ್ದರು. ಗೊಂಬೆ ಏನೂ ಮಾತಾಡದೆ ಕಾರು ಹತ್ತಿ ಕುಳಿತಳು. ಕಾರು ಬೆಂಗಳೂರು ಕಡೆ ಹೊರಟಿತು ಕ್ಷಣವೇಗದಲ್ಲಿ. ಮುಂದೆ ಕಾರ್ತಿ ಏನ್ ಮಾಡ್ತಾನೆ? ಶುಕ್ಲಾಗೆ ಜ್ಞಾನನೇ ಬರಲ್ವಾ? ಇದಕ್ಕೆಲ್ಲ ಕಾರಣರಾದ ಆ 7 ಜನ ಮನುಷ್ಯ ರೂಪದ ಮೃಗಗಳು ಇವರ ಕೈಗೆ ಸಿಗೋದೇ ಇಲ್ವಾ? ಕಾರ್ತಿ ಕೈಯಲ್ಲಿ ಏಟು ತಿಂದ ಆ 7 ಜನ ಮೃಗಗಳು ಮುಂದೆ ಸುಮ್ಮನೆ ಇರ್ತಾರಾ? ಈ ಪ್ರಶ್ನೆಗಳು ನಿಮಗೂ ಕಾಡುತ್ತವೆ ಅಲ್ವಾ? ಅದಕ್ಕೆ ಉತ್ತರ ಮುಂದೆ ಇದೆ. 6 ತಿಂಗಳುಗಳ ನಂತರ ಶುಕ್ಲಾಗೆ ಜ್ಞಾನ ಬರುವ ಯಾವುದೇ ಸೂಚನೆ ಇರಲಿಲ್ಲ. ಎಷ್ಟು ದಿನ ಅಂತ ಹಾಸ್ಪಿಟಲಲ್ಲಿ ಇಟ್ಕೊಳ್ಳೋಕೆ ಆಗುತ್ತೆ ಅಂತ ಯೋಚಿಸಿ ಮನೆಗೆ ಕರೆದುಕೊಂಡು ಬಂದಿದ್ದರು. ಜೀವ ಇದ್ದರೂ ಜೀವ ಇಲ್ಲದಂತೆ ಜೀವಂತ ಹೆಣವಾಗಿದ್ದಳು. ಕೀರ್ತಿ ಮನೆಯಲ್ಲಿ ಶಾಂತಮ್ಮ ಅವರು, ಇವತ್ತಿಗೆ ನನ್ನ ಮಗಳು ನನ್ನ ಪಾಲಿಗೆ ಸತ್ತು ಹೋದ್ಲು, ಇನ್ಯಾವತ್ತೂ ಅವಳಿಗೆ ಈ ಮನೆಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾವವಳಿಗೆ ಏನ್ ಕಮ್ಮಿ ಮಾಡಿದ್ವಿ ಅಂತ ಆ ಮೆಕ್ಯಾನಿಕ್ ಜೊತೆ ಓಡಿ ಹೋದ್ಲು ಅಂತ ಬಾಯಿ ಬಾಯಿ ಬಡಿದುಕೊಂಡು ಅಳುತ್ತಿದ್ದರು. ಸೂರ್ಯ ಅವರು ಸೋಫಾ ಮೇಲೆ ಕಣ್ಣು ಮುಚ್ಚಿ ಕುಳಿತಿದ್ದರು. ಅನುಪಮ ಮತ್ತು ರಾಜೇಶ್ ಅವರು ಅವರಿಗೆ ಸಮಾಧಾನ ಮಾಡಲು ಪ್ರಯತ್ನ ಮಾಡುತ್ತಿದ್ದರು. ಬೆಂಗಳೂರಿಂದ ಆಚೆ ಇರುವ ಬೆಟ್ಟದ ಆಂಜನೇಯ ಸ್ವಾಮಿ ದೇವಸ್ಥಾನ. ಕಾವ್ಯ ರೇಷ್ಮೆ ಸೀರೆ ತೊಟ್ಟು ಸ್ವಲ್ಪ ಮೇಕಪ್ ಮಾಡಿಕೊಂಡು ಲಕ್ಷಣವಾಗಿ ಕಾಣುತ್ತಿದ್ದಳು. ಎರಡು ಕೈಯಲ್ಲಿ ಅಕ್ಷತೆ ತಟ್ಟೆ ಹಿಡಿದುಕೊಂಡು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಅಕ್ಷತೆ ಕೊಡುತ್ತಿದ್ದಳು. ರಾಮ್ ಕೂಡ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿದ್ದ. ಅವನ ಕೈಯಲ್ಲಿ ತಟ್ಟೆ, ಅದರಲ್ಲಿ ಅಕ್ಕಿ, ಅದರ ಮೇಲೆ ಕಾಯಿ, ಅದರ ಮೇಲೆ ಪವಿತ್ರ ಬಂಧ ಬೆಸೆಯುವ ಮಾಂಗಲ್ಯ. ಎಲ್ಲರ ಹತ್ತಿರ ಆಶೀರ್ವಾದ ಮಾಡಿಸಿಕೊಂಡು ಬಂದು ಪುರೋಹಿತರಿಗೆ ಕೊಟ್ಟ. ಸಮಯ ಮೀರುತ್ತಿದೆ, ಗಟ್ಟಿಮೇಳ ಗಟ್ಟಿಮೇಳ ಅಂತ ಜೋರಾಗಿ ಅಬ್ಬರಿಸಿದ ವರುಣ್. ಮಾಂಗಲ್ಯವಾದ್ಯ ಮೊಳಗಿತು. ಚಿಕ್ಕ ವಯಸ್ಸಿನಿಂದ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಕಾರ್ತಿಕ್ ಕೀರ್ತಿ 7 ಹೆಜ್ಜೆಗಳ ಸಪ್ತಪದಿ ತುಳಿದು ಇಲ್ಲಿ ತನಕ ಪ್ರೇಮಿಗಳು ಆಗಿದ್ದವರು ಈಗ ಗಂಡ ಹೆಂಡತಿ ಆಗಿ ಮುಂದಿನ ಜೀವನಕ್ಕೆ ಕಾಲಿಟ್ಟರು. ಗೂಡು ಬಿಟ್ಟ ಹಕ್ಕಿಗಳು ಮತ್ತೆ ಗೂಡು ಸೇರಿದ್ರೇನೆ ಚೆನ್ನ ಅಲ್ವಾ? ಮುಂದೆ ಏನಾಗುತ್ತೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಈ 6 ತಿಂಗಳು ಏನೆಲ್ಲ ನಡೆಯಿತು, ಹೇಗೆ ಇವರಿಬ್ಬರು ಮದುವೆ ಆದರು ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.